SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಬೈರಮಂಗಲ, ಕಂಚುಗಾರನಹಳ್ಳಿ ಇಪ್ಪತ್ತು ನಾಲ್ಕು ಗ್ರಾಮಗಳನ್ನ ದೌರ್ಜನ್ಯ ರೀತಿಯಿಂದ ವಶಪಡಿಸ್ಕೊಳ್ಳೋಕೆ ಸರ್ಕಾರ ಮುಖ್ಯವಾಗಿ ಮುಂದಾಗಿದೆ. ಅದರಲ್ಲೂ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಇದರಲ್ಲಿ ಹೆಚ್ಚಾಗಿದೆ. ಇದನ್ನ ವಿರೋಧಿಸಿ ಪ್ರತಿಭಟನೆಯನ್ನ ರೈತರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏನು ಡಿಸಿ ಕಚೇರಿಗೆ ಅವರು ಹೋಗಿ ಡಿಸಿ ಕಚೇರಿ ಏಕಾಏಕಿ ನಿಮ್ಮ ಭೂಮಿಗೆ ಒಂದು ಬೆಲೆನ ನಿಗದಿಗೊಳಿಸ್ತೀವಿ ಅಂತ ಹೇಳಿ ರೈತರನ್ನ ಕರೆದಾಗ ಮೀಟಿಂಗ್ಗೆ ಹೋದ ರೈತರ ಮೇಲೆ ಪೊಲೀಸರೇ ದೌರ್ಜನ್ಯ ನಡೆಸಿ ಅವ್ರ ಮೇಲೆ ಎಫ್ ಐ ಆರ್ ಅನ್ನ ಹಾಕಿದ್ದಾರೆ. ಈ ವಿಚಾರವನ್ನ ನನ್ನ ಜೊತೆ ಇವತ್ತು ರೈತ ನಾಯಕರಾದ ಅಲ್ಲಿ ರೈತ ನಾಯಕರಾದ ರೈತರಾದ ಮತ್ ಕೃಷ್ಣಪ್ಪ ಅವ್ರು ನನ್ನ ಜೊತೆ ಮಾತನಾಡ್ತಾರೆ. ಸರ್ ನಮಸ್ಕಾರ.
ಮೇಡಮ್, ನಾವು ಮೊನ್ನೆ ಆರನೇ ತಾರೀಕು ಐದನೇ ತಾರೀಕು ಡಿ ಸಿ ಅವರು ಹಳ್ಳಹಳ್ಳಿಗೂ ಹಂಚಿಸ್ತಾರೆ, ನೋಟಿಸ್ ಅಂಟಿಸ್ತಾರೆ.
ಹಾ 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 ಎಲ್ಲ ಅಂಟಿಸಿದ್ವಿ ಸರ್ ನೋಟಿಸ್ ನ ತಂದು ಡಿ ಸಿ.
ಏನು ಭೂದಾರ ನಿಗದಿ ಅವರು ಎಲ್ಲಿ ಪಂಚಾಯತಿ ಕಟ್ಟೆ ಮತ್ತೆ ವಾಟರ್ ಟ್ಯಾಂಕ್ ಅಲ್ಲಿ ಇಲ್ಲಿ ಅಂಟಿಸ್ತಾರೆ.
ಹಾ
ಬಟ್ ಯಾವ ರೈತರು ಮನೆಗೆ ಏನು ಕೊಟ್ಟಿಲ್ಲ ಅವರು.
ಹಾ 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 ಅಂದ್ರೆ ಈ ಡಿ ಸಿಗೆ ಯಾ ಯಾವ ರೀತಿ ನಿಮ್ಮನ್ನ ನಡ್ಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಜನಕ್ ನೀವು ಹೇಳಬೇಕು, ಹೇಳಿ.
ನಾವು ಐದನೇ ತಾರೀಕು ಭೂ ಹೌದೌದು ಮೇಡಮ್, ನಾವು ಡಿ ಸಿ ಅವರು ಅಂದ್ರೆ ಜಿಲ್ಲಾಧಿಕಾರಿ ಅವರು ಅಂದ್ರೆ ಮೇಡಮ್ ಒಂದು ಜಿಲ್ಲೆಯ ತಂದೆ ಇದ್ದ ಹಾಗೆ ಅವ್ರು ಯಾವ ರೀತಿ ಜಿ ಬಿ ಡಿ ಏಜೆಂಟ್ ಅಥವಾ ಸರ್ಕಾರದ ಒಂದು ಇದಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ನೋವಾಗ್ತಾ ಇದೆ ಹೇಳ್ಕೊಳ್ಳೋದಿಕ್ಕೆ.
ಹಾ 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 ಹಾ
ನೋಡಿ, ಏನ್ ಈ ಭೂದರ ನಿಗದಿ ಮತ್ತು ಎಲ್ಲಾ ಭೂ ಮಾಲೀಕರಿಗೂ ಆಹ್ವಾನ ಅಂತ ಹೊರಡಿಸ್ತಾರೆ, ಏನು ಭೂದಾರದ ಬಗ್ಗೆ ಚರ್ಚೆ ಮಾಡೋದಿಕ್ಕೆ.
ಹಾ
ಅಂದ್ರೆ ನಾವು ಹೆಚ್ಚು ಕಮ್ಮಿ ಒಂದು ಮೂರ್ ಸಾವಿರ ಜನ ಆರನೇ ತಾರೀಕು ತರಾತುರಿಲಿ ಹೋದ್ವಿ ಮೇಡಮ್.
ಹ್ಮ್
ಇವ್ರು ಹಿಂದಿನ ದಿನನೇ ತಮ್ಮ ಕಾಂಗ್ರೆಸ್ ಪಕ್ಷದ ಕೆಲವು ಏಜೆಂಟ್ಗಳನ್ನ ಆ ಅವ್ರಿಗೆ ಇಷ್ಟು ಗಂಟೆ ಒಳಗಡೆ ಬರ್ಬೇಕು ಅಂತ ಬಿಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ
ಎರಡೂ ಗೇಟ್ಗಳ ಜಿಲ್ಲಾಧಿ ಜಿಲ್ಲಾಧಿಕಾರಿಗಳ ಕಚೇರಿ ಎರಡು ಗೇಟ್ ಬೀಗ ಹಾಕ್ಬಿಟ್ಟು ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ದಾರೆ.
ಹ್ಮ್ one forty four section ಜಾರಿ ಮಾಡಿದ್ರ ಅಲ್ಲಿ ನಿಮ್ಮನ್ನ ಮೀಟಿಂಗ್ ಕರೆದು ಏನಂತದ್ ನಡೆದಿತ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡುವಂತದ್ದು?
ಇವರು one forty four section ಜಾರಿ ಹೌದು ಒಂದ್ ಹೌದೌದು ನೀವು ಮೀಟ್ ಹೌದು ಮೇಡಮ್, ನಾವು ರೈತರನ್ನ ನೀವು ಎಲ್ಲಾ ರೈತರಿಗೂ ಆಹ್ವಾನ ಕರೆದ ಮೇಲೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡುವಂತ ಅವಶ್ಯಕತೆ ಏನಿತ್ತು?
ಹಾ
ಹಾಗಿದ್ಮೇಲೆ ನೀವು ನೀವು ರೈತರನ್ನ ಚರ್ಚೆ ಮಾಡೋದಕ್ಕೆ ಏನಕ್ಕೆ ಕರೆದ್ರಿ ಅಂತ ನಾವು ಕ್ವಶನ್ ಮಾಡಿದ್ವಿ ಮೇಡಮ್.
ಹ್ಮ್
ಮಧ್ಯಾಹ್ನ ಒಂದ್ ಗಂಟೆವರೆಗೂ ನಾವು ಅವ್ರಿಗೆ ಜಿಲ್ಲಾಧಿಕಾರಿ ಧಿಕ್ಕಾರ ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂತ್ಕೊಂಡು ರಸ್ತೆ ಬದಿಲೇ ಕುಳಿತುಕೊಂಡ್ವಿ ಮೇಡಮ್. ನೀರ್ ಕೊಡೋರಿಲ್ಲ, ಪೊಲೀಸ್ನವ್ರು ನಮ್ಮನ್ನ ತಳ್ತಾರೆ, ನೂಗ್ತಾರೆ, ನಮ್ಮ ಹೆಣ್ಮಕ್ಳನ್ನ ಅಸಹ್ಯವಾಗಿ ನಡ್ಸ್ಕೊಂಡ್ರು.
ಹ್ಮ್
ಆಮೇಲೆ ತುಂಬಾ ನೋವಾಯ್ತು ನಮಗೆ. ನಮ್ಮ ಮಾಜಿ ಶಾಸಕರಂತ ಎ ಮಂಜಣ್ಣ ಅವ್ರು ಬಂದ್ರು, ಅವ್ರ ಜಿಲ್ಲಾಧಿಕಾರಿ ಹತ್ರ ಫೋನ್ ತಗೊಂಡು ಮಾತಾಡಿ S P D S P ಹತ್ರ ನಮ್ಮ ಮಧ್ಯಾಹ್ನ ಒಂದೂವರೆ ಒಳಗಡೆ ಬಿಡ್ತಾರೆ ಮೇಡಮ್.
ಹ್ಮ್ ಹ್ಮ್
ಅದು ಏನು ಒಂದ್ ಹತ್ತು ಹದಿನೈದು ಜನ ಬೈತೀವಿ, ಒಂದ್ ನಾಲ್ಕೈದು ಜನ ರೈತ ಮಹಿಳೆಯರು ಮತ್ತೆ ಒಂದ್ ಹತ್ತು ಎಂಟು ಜನ ಪುರುಷರು.
ಅಂದ್ರೆ ಪೂರ್ತಿಯಾಗಿ ಎಲ್ಲರನ್ನು ಬಿಡ್ಲಿಲ್ಲ. ನೀವು ಹೋಗಿದ್ ಎಷ್ಟ್ ಜನ ಇದ್ರಿ ಸರ್ ಅಲ್ಲಿ?
ಯಾರನ್ನು ಬಿಟ್ಟಿಲ್ಲ ಮೇಡಮ್, ಯಾರನ್ನು ಬಿಟ್ಟಿಲ್ಲ.
ನೀವು ಪ್ರೊಟೆಸ್ಟ್ ಅಲ್ಲಿ ಎಷ್ಟ್ ಜನ ಇದ್ರಿ ಅವತ್ತು?
ಸುಮಾರು ಎರಡೂವರೆ ಸಾವಿರ ಜನ ಮೇಲಿದ್ವಿ ಮೇಡಮ್.
ಎರಡೂವರೆ ಸಾವಿರ ಜನಕ್ಕೆ ಹದಿನೈದು ಜನ ಡಿಸಿಷನ್ ತಗೊಳ್ಳೋದಾ?
ಬೇಕಾದ್ರೆ ನೀವೇ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹೌದು ಹೌದು ಮೇಡಮ್, ಎಲ್ಲಾ ಭೂ ಮಾಲೀಕರು ಬನ್ನಿ ಅಂತ ಆಹ್ವಾನ ಕೊಟ್ಮೇಲೆ ಇವರು ಬೇಕಾದ ತಮ್ಮ ಕಾಂಗ್ರೆಸ್ ಏಜೆಂಟ್ಗಳನ್ನ ಒಳಗಡೆ ಬಿಟ್ಕೊಂಡು ಮೂರ್ ಸಾವಿರ ಜನ ರಸ್ತೆಲಿದ್ದಾರೆ, ನೀವು ಬೇಕಾದ ಇಪ್ಪತ್ತೈದು ಮೂವತ್ತು ಜನ ಕರ್ಕೊಂಡು ಭೂದರ ನಿಗದಿ ಮಾಡ್ತಿದ್ದೀರಾ ಅಂತ ಕ್ವಶನ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಜಿಲ್ಲಾಧಿಕಾರಿ ತಬ್ಬಿಬ್ಬಾಯ್ತಾರೆ ಮೇಡಮ್, ನಾವು ನಿಮ್ಗೂ ನಿಮ್ಮನ್ನು ಕರಿತಾ ಇದ್ವಿ ಅಂತ.
ಹ್ಮ್
ಅಂದ್ರೆ ಮಧ್ಯ ಬೆಳಿಗ್ಗೆ ಹತ್ತುವರೆ ಅವ್ರು ಒಳಗಡೆ ಬಿಟ್ಕೊಂಡಿದ್ದಾರೆ, ಒಂದೂವರೆ ಆದ್ರೆ ಅವರೊಂದಿಗೆ ಚರ್ಚೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ನಮ್ಮನ್ನ ಕರ್ಸೋದು ಯಾವಾಗ ಅಂದ್ರೆ ನಮ್ಮ ನಮ್ಮ ಉದ್ದೇಶ ಅಷ್ಟೇ ಮೇಡಮ್, ನೀವು ಭೂದರ ನಿಗದಿ ಮಾಡಕ್ ನೀವ್ ಯಾರು?
ಹ್ಮ್
ಭೂದರ ನಿಗದಿನ ನಾವು ವಿರೋಧ ಮಾಡಕ್ ಹೋಗಿದ್ವಿ ಮೇಡಮ್.
ಅಂದ್ರೆ ನಿಮ್ ಯಾವುದೇ ಒಪ್ಪಿಗೆ ಇಲ್ಲದೆ ಅವರೇ ದರ ನಿಗದಿ ಮಾಡಕ್ ಹೊರಟಿದ್ದಾರೆ.
ಹೌದೌದು ಮೇಡಮ್, ನಾವು ಭೂಮಿನೇ ಕೊಡಲ್ಲ ಅಂದ್ಮೇಲೆ ಭೂದರ ಹೇಗ್ ನಿಗದಿ ಮಾಡ್ತೀರಿ ನೀವು?
ಹಾ ಹಾ
ಅವ್ರು ಏನೇನೋ ಲೆಕ್ಕಾಚಾರ ಹೇಳಿದ್ರು, ಅದೆಲ್ಲ ತಪ್ಪು ಲೆಕ್ಕ, ತಪ್ಪು ಮಾಹಿತಿಗಳು ಮೇಡಮ್.
ಹಾ
ನಾವ್ ಹಿಂದೆ ಡಿ ಸಿ ಎಂ
ಅಂದ್ರೆ ಅದನ್ನೇ ವರ್ಕೌಟ್ ಮಾಡ್ಸಿದ್ದಾರೆ ಡಿ ಕೆ ಶಿವಕುಮಾರ್ ಕೂತ್ಕೊಂಡು ಅವ್ರ ಜೊತೆ.
ಹೌದೌದು ಮೇಡಮ್, ಹೌದೌದು ಡಿ ಅವರು D C M D K Shivakumar ಅವ್ರ ಅಣತಿಯಂತೆ ಜಿಲ್ಲಾಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ
ಅವ್ರಿಗೆ ಹೇಳಿದ್ರು, ನನಗೆ ಪರ ನಮ್ಗೆ ನನಗೆ ಏನೋ ನನಗೆ ಆ ಪವರ್ ಇದೆ, ನಾನು ಮಾಡ್ತೀನಿ, ಏಯ್ಟಿ ಟೂ ಪರ್ಸೆಂಟ್ ರೈತರು ಒಪ್ಕೊಂಡಿದ್ದಾರೆ ಅಂತ.
ಹ್ಮ್
ನೀವ್ ಅದಕ್ಕೆ ನಮ್ಮ ನಾವೆಲ್ಲ ಕ್ವಶನ್ ಮಾಡಿದ್ವಿ.
ಏಯ್ಟಿ ಟೂ ಪರ್ಸೆಂಟ್ ರೈತರದ ಆರ್ ಟಿ ಸಿ ತೆಗ್ದಿಡಿ ನಮ್ ಮುಂದೆ ಅಂತ ಹೇಳ್ಬೇಕಿತ್ತು.
ಹೌದು, ನಾವೆಲ್ಲ ಕ್ವಶನ್ ಮಾಡಿದ್ವಿ. ಹೌದು, ಆ ನಿಮ್ಗೆ ಏಯ್ಟಿ ಟೂ ಪರ್ಸೆಂಟ್ ರೈತ ಒಪ್ಕೊಂಡಿದ್ದಾರೆ ಅಂತ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ.
ಹಾ ನಮ್ಗೊಂದು ನಮ್ದೆಲ್ಲ ನಾವು ಕೊಡ್ತೀವಿ ಆರ್ ಟಿ ಸಿ, ನಿಮ್ದೆಲ್ಲ ಕೊಡಿ ಒಂದ್ ಕಾಪಿ ಅನ್ಬೇಕಾಗಿತ್ತು ಈ ಕಡೆ.
ಹೌದೌದು, ಅದಕ್ಕೆ ನಾವು ಮತ್ತೆ ಕೇಳಿದ್ವಿ, ನಮ್ಗೆ ಇನ್ನೂ ಒಂದು ವಾರ ಕಾಲಾವಕಾಶ ಕೊಡಿ, ನಮ್ಗೆ ಮತ್ತೆ ಅರ್ಜಿನೇನು ಅಬ್ಜೆಕ್ಷನ್ ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ.
ಹಾ ಹಾ
ನಾವ್ ಹೆಚ್ಚು ಕಮ್ಮಿ ಒಂದು ಮೂರ್ ಸಾವಿರ ಜನದ ಮೇಲೆ ರೈತರು ಅಬ್ಜೆಕ್ಷನ್ ಕೊಟ್ಟಿದೀವಿ ಮೇಡಮ್. ಮತ್ತೆ ನಿನ್ನೆ ಇವತ್ತಿನವರೆಗೂ ಕೊಟ್ಟಿದೀವಿ.
ಹಾ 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 ಅಬ್ಜೆಕ್ಷನ್ ಮೂರ್ ಸಾವಿರ ಜನ ಕೊಟ್ಟಿದ್ದೀರಾ ಈಗ.
ಹಾ, ಹೆಚ್ಚು ಇನ್ನು ಲೆಕ್ಕ ಇನ್ನು ಸರಿಯಾಗಿ ಅದು ತಿಳ್ಕೊಂಡಿಲ್ಲ, ಜಿ ಬಿ ಡಿ ಆಫೀಸ್ ಹೋಗಿ ತಿಳ್ಕೊಂತೀವಿ.
ಹಾ
ಬಟ್ ಮೂರ್ ಸಾವಿರದ ಮೇಲೆ ಅರ್ಜಿಗಳು ಹೋಗಿದೆ ನಮ್ಮ ರೈತರದ್ದು.
ಹಾ ಹಾ ಈಗ ಇಷ್ಟೆಲ್ಲ ಆದ್ರೂ ನಿಮ್ ಶಾಸಕ ಬಾಲಣ್ಣ ಬಾಲ್ಶ ಬಾಲಕೃಷ್ಣ ಎಲ್ಲಿ ಕೃಷ್ ಕೃಷ್ಣ ಲೀಲೆ ಆಡ್ತಾ ಇದಾರೆ ಎಲ್ಲಿ?
ಹೌದು, ಒಟ್ನಲ್ಲಿ ಜೆ ಹೌದು ನೋಡಿ, ಮೊನ್ನೆ ಇಲ್ಲಿ ಕೇಳಿ, ಮೊನ್ನೆ ಇದೇ ಬಾಲಕೃಷ್ಣ ಅವರು ನಮ್ಮ ಪಕ್ಕದ ಹಳ್ಳಿ ಅರಳಾರ್ಸಂದ್ರ ಗ್ರಾಮ ಅಂತ ಇದೆ, ಅಲ್ಲಿಗೆ ಬಂದಿದ್ರು ಯಾವ್ದು ಗೃಹ ಪ್ರವೇಶಕ್ಕೆ.
ಹಾ
ಅಲ್ಲಿನ ರೈತ ಮಹಿಳೆಯರು ತರಾಟೆ ತಕೊಂಡು ಅವ್ರನ್ನ ಕಾರ್ ಅಡ್ಗಟ್ಟಿ ನಿಲ್ಲಿಸಿ ಅವ್ರಿಗೆ ಚೀಮಾರಿ ಕೂಗಿ ದೊಡ್ಡ ಮಟ್ಟದಲ್ಲಿ ಗೇರಾವಾಗ ಕಳಿಸಿದ್ದಾರೆ ಮೇಡಮ್ ಅವ್ರಿಗೆ.
ಹ್ಮ್ ಹ್ಮ್ ಅಲ್ಲೂ ಮಾತಾಡಿಲ್ಲ ಅವರು.
ಅಲ್ಲೂ ಕೂಡ ಇಲ್ಲ ಮೇಡಮ್, ಅಲ್ಲೂ ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ದಿರ ಒಬ್ಬ ನಾನೊಬ್ಬ ಜವಾಬ್ದಾರಿತ ಶಾಸಕ ಅನ್ನೋದನ್ನು ಮರೆತು ಏನ್ ಹೇಳ್ತಾರೆ ಅಂದ್ರೆ, ನೋಡ್ರಮ್ಮ ನಾನ್ ನಿಮ್ಗೆ ಅನ್ಯಾಯ ಮಾಡಲ್ಲ, ಒಳ್ಳೆ ಬೆಲೆ ಕೊಡ್ತೀನಿ ಅಂತ.
ಹಾ
ಬಟ್ ಅವ್ರ ನಮ್ ರೈತರು
I ಸರ್, ನೀವ್ ಹೇಳ್ಬೇಕಾಗಿತ್ತು, ನೀವು ರಿಯಲ್ ಎಸ್ಟೇಟ್ ಏಜೆಂಟ್ ಅಲ್ಲ ಸ್ವಾಮಿ, ನೀವು ಎಂ ಎಲ್ ಎ ಆಗಿದ್ದೀರಾ, ನಾವು ಆರಿಸಿ ನಮ್ಮ ಸೇವೆ ಮಾಡಕ್ ಬಂದಿರುವಂತ ಸೇವಕ ಅಂತ ಹೇಳ್ಬೇಕಿತ್ತು.
ಎಲ್ಲಿ ಕೇಳ್ತಾರೆ ಮೇಡಮ್? ಈಗ ಅವ್ರ ಅವ್ರ ಜೊತೆಲಿ ಅವ್ರ ಚೇಲಾಗಳೇ ಒಂದಷ್ಟು ಏಜೆಂಟ್ಗಳು ಇರ್ತಾರೆ, ರೈತರು ಮಾತಾಡೋದಕ್ಕೆ ಬಿಡೋದಿಲ್ಲ.
ಹಾ ಹಾ
ಈ ರೀತಿಯಲ್ಲಿ ಆಗಿದೆ ಮೇಡಮ್. ಈ ತರ ನಮ್ಮ ಎಮ್ ಎಲ್ ಎ ಈ ರೀತಿ ಇದ್ದಾರೆ.
ಹಾ ಈಗ ಇವರು ಬಾಲಕೃಷ್ಣ ಆ ಏನು ವೈಯಕ್ತಿಕವಾಗಿ ಅವರು ಲಾಭ ಮಾಡ್ಕೊಳಕ್ಕೆ ಇಡೀ ಕಾಂಗ್ರೆಸ್ಗೆ, ಈಗ ಕಾಂಗ್ರೆಸ್ ಪಕ್ಷವನ್ನ ನೀವ್ ಯಾಕೆ ತಂದ್ರಿ? ಹಿಂದೆ ಬಿಜೆಪಿ ಅವರಿಂದ ಸಮಸ್ಯೆ ಆಗ್ತಾ ಇತ್ತು ಅಂತ ಹೇಳಿ, ಇವತ್ತು ಬಿ ಕಾಂಗ್ರೆಸ್ ಸಹ ನಿಮ್ಮ ವಿಶ್ವಾಸವನ್ನು ಉಳಿಸ್ಕೊಳ್ಳೋದ್ರಲ್ಲಿ ಸೋಲ್ತಾ ಇದೆ ಅಂತ ಹೇಳಿ ತಾವು ಅಂದ್ಕೊಳ್ತಾ ಇದ್ದೀರಾ, ಅಥವಾ ಇದನ್ನ ಬೇರೆ ಮಟ್ಟದಲ್ಲಿ ಇನ್ ಯಾವ ರೀತಿ ಸಾಲ್ವ್ ಮಾಡ್ಬೇಕಂತಿದ್ದೀರಾ ಸರ್?
ಹೌದೌದು ಹೌದೌದು ಮೇಡಮ್. ಮೇಡಮ್ ಇದು ಏನಾಗಿದೆ ಅಂದ್ರೆ, ನಮ್ಮ ಒಂಬತ್ ಸಾವಿರದ ಆರ್ನೂರ ಎಂಬತ್ತು ಎಕರೆಗಳ ಇಪ್ಪತ್ತಾರು ಗ್ರಾಮಗಳಲ್ಲಿ ಟೋಟಲ್ ಒಂಬತ್ ಸಾವಿರದ ಆರ್ನೂರ ಎಂಬತ್ತು ಎಕರೆ ಜಾಗ ಜಮೀನಿದೆ.
ಹಾ ಹಾ ಹಾ
ಅದರಲ್ಲಿ ಎರಡ್ ಸಾವಿರದ ಏಳ್ನೂರು ಎಕರೆ ಗೋಮಾಳಿದೆ.
ಹಾ
ಅದನ್ನ ಹೊಡಿಬೇಕು ಅನ್ನೋ ಹುನ್ನಾರ ಇವ್ರದ್ದು ಮೇಡಮ್. ರಾಜಕಾರಣಿ
ಎರಡ್ ಸಾವಿರದ ಏಳ್ನೂರು ಎಕರೆ ಗೋಮಾಳನ ಆಗ್ಲೇ ಫೆನ್ಸ್ ಮಾಡ್ಕೊಂಡ್ಬಿಟ್ಟಿದಾರ ಇವರೆಲ್ಲ.
ಅದನ್ನ ಈಗ ಏನ್ ಹೇಳ್ತಾರೆ, ಅವರೇ ಕೊಟ್ಟ ರಾಜ್ಯ ಸರ್ಕಾರ ಮತ್ತೆ ಜಿ ಬಿ ಡಿ ಎ ಕೊಟ್ಟ ಮಾಹಿತಿ ಪ್ರಕಾರ ಎರಡ್ ಸಾವಿರದ ಏಳ್ನೂರ ಎಂಬತ್ತು ಎಕರೆ ಗೋಮಾಳು. ಈಗ ಹೇಳ್ತಾ ಇದಾರೆ, ಮೊನ್ನೆ ಬಂದ ರಿಪೋರ್ಟ್ ಪ್ರಕಾರ ಆರ್ನೂರ ಏಳ್ನೂರ ಎಕರೆ ತೋರಿಸ್ತಾ ಇದಾರೆ ಗೋಮಾಳ. ಇನ್ನ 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 ಎರಡ್ ಸಾವಿರ ಎಕರೆ ಎರಡ್ ಸಾವಿರದ ನೂರ ಎಕರೆ ಎಲ್ಲೋಯ್ತು ಈ ರೀತಿ. ಈಗ ಇನ್ನೊಂದೇನಾಗಿದೆ ಮೇಡಮ್, ಕಗ್ಗಲಿಪುರ ಬಿಟ್ಟು ನೆಕ್ಸ್ಟ್ ಸೋಮನಹಳ್ಳಿ ಅಂತ ಬರುತ್ತೆ. ನಮ್ಮೂರಿಗೆ ಜಸ್ಟ್ ಎಂಟ್ ಕಿಲೋ ಏಳು ಕಿಲೋಮೀಟರ್ ಮೇಡಮ್. ನಮ್ಮೂರ್ ಪಕ್ಕಕ್ಕೆ ಅಲ್ಲಿ ಏರ್ಪೋರ್ಟ್ ಹೆಚ್ಚು ಕಮ್ಮಿ ಫೈನಲೈಸ್ ಆಯ್ತು ಅಂತ ಹೇಳ್ತಾ ಇದಾರೆ. ಅದನ್ನ ಏರ್ಪೋರ್ಟ್ ಅನೌನ್ಸ್ ಮಾಡೋದು ಮುಂಚೆ ಈ ರೈತರ ಭೂಮಿ ಕಬಳಿಸಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರ ಇದೆ ಮೇಡಮ್ ಇವ್ರದ್ದು.
ಅಂದ್ರೆ ಏರ್ಪೋರ್ಟ್ ಬೆಲೆ ಬರೋದು ದುಡ್ಡು ನಿಮ್ಗೆ ಕೊಡಕ್ ರೆಡಿ ಇಲ್ಲ ಅವರು, ನೀವು ಯಾವ್ದೇ ಕಾರಣಕ್ಕೂ ಕೊಡೋದು ಇಲ್ಲ ಅಂತ ಹೇಳಿದಿರ.
ಏರ್ಪೋರ್ಟ್ ಆದ್ರೆ ಎಲ್ಲಿ ರೈತರು ಹೆಚ್ಚಿಗೆ ದುಡ್ಡು ಅಲ್ಲ, ನಾವೇನ್ ನಮ್ ರೈತರು ಯಾರು ನಮ್ಗೆ ದುಡ್ಡಿನ ಬಗ್ಗೆ
ಏರ್ಪೋರ್ಟ್ ಅಲ್ಲಿ ನೀವು ಓಡಾಡ್ತೀರಾ sir? D K Shivakumar, D K Shivakumar ಮಕ್ಕಳು, ಡಿ ಕೆ ಶಿವಕುಮಾರ್ ಹಿಂಬಾಲಕರು ಓಡಾಡಕ್ಕೆ ನೀವು ಏರ್ಪೋರ್ಟ್ ಮಾಡಿಸ್ಬೇಕಾ
ಮೇಡಮ್? ಈಗ ನೋಡಿ, D C Yashwant V Gurkar ಇದಾರಲ್ಲ, ಅವರ ತಮ್ಮ ವಿಜೇತ್ ಅವ್ರ ಮೂವತ್ನಾಲ್ಕು ಎಕರೆ ಜಮೀನ್ ಖರೀದಿ ಖರೀದಿ ಮಾಡಿದ್ದಾರೆ ಮೇಡಮ್.
ಎಲ್ಲಿ ಸರ್?
ಇಲ್ಲೇ ನಮ್ ಸರೌಂಡಿಂಗ್. ಅದಕ್ಕೆ ಪೇಪರ್ಸ್ ಎಲ್ಲ ತೆಗ್ದಿದೀವಿ.
ಆಮೇಲೆ ಯಾವ ಯಾವ ಜಿಲ್ಲಾ ರಾಜ್ಯದಿಂದ ಬಂದಿದ್ದಾರೆ ಇವರು?
ಅವರು ಯಾವ ರಾಜ್ಯ ಅನ್ನೋದು ಗೊತ್ತಿಲ್ಲ.
ಕನ್ನಡ ಬರುತ್ತಾ ಅವ್ರಿಗೆ?
ಹಾ, ಬರುತ್ತೆ ಕನ್ನಡ. ಕನ್ನಡ ಬರುತ್ತೆ.
ಅವ್ರ ತಮ್ಮನ್ಗೆ ಮೂವತ್ನಾಲ್ಕು ಎಕರೆ ಜಮೀನ್ ಕೊಡ್ಸಿದ್ದಾರೆ
ತಮ್ಮ ಮತ್ತೆ ಬೇನಾಮಿ ಹೆಸರಲ್ಲಿ ಏಜೆಂಟ್ಗಳು ನಮ್ಮ ನಮ್ಮ ನಮ್ಗೆ ನಮ್ಮ ಪಂಚಾಯತಿಯವರೆಲ್ಲ ಅವ್ರು ಎಲ್ಲ ಏನು ಒಂದು ಕೋಟಿ ಮೂವತ್ ಲಕ್ಷ ಎಕರೆಗೆ ಈ ರೀತಿ ಕೊಟ್ಟು ಸುಮಾರು ಕಡೆ ತೆಗೆದಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಅವರೇ ಎಲ್ಲ ಅವ್ರ ಹಿಂಬಾಲಕರು ತುಂಬಾ ಜಮೀನ್ ತೆಗೆದಿದ್ದಾರೆ.
ಹಾ, ಅಂದ್ರೆ ಇದು ಕರ್ನಾಟಕ ರಾಜ್ಯ ಆಗಿ ಉಳ್ಕೊಳ್ಳಲ್ಲ, ಉತ್ತರ ಭಾರತೀಯರ ರಾಜ್ಯ ಆಗ್ಬಿಡುತ್ತೆ.
ಡಿ ಕೆ ಶಿವಕುಮಾರ್ ಫ್ಯಾಮಿಲಿನೂ ತೆಗೆದಿದ್ದಾರೆ ಮೇಡಮ್, ತುಂಬಾ ಜಮೀನ್ ತೆಗೆದಿದ್ದಾರೆ.
ಹಾ ಡಿ ಕೆ ಶಿವಕುಮಾರ್ಗೆ ಆಯುಷ್ ಆಯುಷ್ಗಿಂತ ಜಾಸ್ತಿ ಜಮೀನಿದೆ ಅವ್ರಿಗೆ.
ಹ್ಮ್ ಅಯ್ಯೋ ಮೇಡಮ್,
ಅವ್ರ ಆಯುಷ್ಗಿಂತ ಜಾಸ್ತಿ ಇದೆ. ಆಯುಷ್ ಒಂದ್ ಮೂವತ್ ನಲ್ವತ್ತಿದ್ರೆ ಇನ್ನೂ ಜಾಸ್ತಿ ಇದೆ ಜಮೀನು.
ಮೇಡಮ್. ಅದೇನ್ ಮಾಡ್ಬೇಕು ಅಂತ ಹೊರಟಿದ್ದಾರೆ ನಮ್ಮ ಎರಡು ಪಂಚಾಯತಿ ಮೇಡಮ್. ಅವ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೆ ಎರಡ್ ಸಾವಿರದ ಆರು ಎರಡು ಕುಮಾರಸ್ವಾಮಿ ಅವ್ರ ಪೀರಿಯಡ್ ಇನ್ನ ನಮ್ಮನ್ನ ರೆಡ್ ಝೋನ್ ಮಾಡಿದ್ರು ಮೇಡಮ್. ಆವಾಗ ನಮ್ಗೇನು ಮತ್ತೆ ರೈತನ್ ಕರೆದ್ರು, ಏನೋ ಡಿ ಎಲ್ ಎಫ್ ಕಂಪನಿ ಅವ್ರಿಗೆ ಆಗಿತ್ತು. ಬಟ್ ಅದು ರೈತರು ಕರೆದಿ ಅವ್ರು ಕೃಷ್ಣಾದ ಎರಡ್ ಸಲ ವಿಧಾನಸೌಧ ಇಲ್ಲೆಲ್ಲಾ ಕರೆದಿ ರೈತರ ಜೊತೆ ಚರ್ಚೆ ಮಾಡಿದ್ರು. ಆಗ ನಮ್ ರೈತರು ನಾವು ಸುತಾರಾಮ್ ಭೂಮಿ ಕೊಡೋದಿಲ್ಲ ಅಂದಾಗ ಅವರು ರೈತರ ಒಂದು ಹಿತಾಸಕ್ತಿಗೆ ಮನ್ನಣೆ ಕೊಟ್ಟು ನಾವು ರೈತರ ವಿರುದ್ಧ ಕಟ್ಕೊಂಡು ಯಾವುದೇ ಪ್ರಾಜೆಕ್ಟ್ ಮಾಡಲ್ಲ ಅಂತ ಅದರಿಂದ ಹಿಂದೆ ಸರಿದ್ರು.
ಇವರು ರದ್ದು ಮಾಡಿಸಿದ್ರೆ ನೀವು ಈ ಸಮಸ್ಯೆ ಆಗ್ತಾ ಇರ್ಲಿಲ್ಲ ಅಲ್ವಾ? ರದ್ದು ಮಾಡಿಸ್ಬಿಟ್ಟಿದ್ರೆ.
ಬಟ್ ನಮ್ ರೈತರು ಏನ್ ಅಂದ್ಕೊಂಡು ಬಿಡು, ಅದಕ್ಕೆ ಭೂ ಸ್ವಾಧೀನ ಕೈ ತಪ್ಪಿಲ್ಲ ಅಂತ ಸುಮ್ಮನೆ ಆಗ್ಬಿಟ್ರು ಪಾಪ.
ಇವತ್ತು ಕುಮಾರಸ್ವಾಮಿ ಅವ್ರು ನಿಮ್ ಜೊತೆ ನಿಂತಿದಾರಾ?
ನಿಂತಿದ್ದಾರೆ ಮೇಡಮ್, ನೂರಕ್ ನೂರಷ್ಟು ಅವ್ರು ನಿಂತಿದ್ದಾರೆ.
ಈಗ ಕುಮಾರಸ್ವಾಮಿ ಅವರು ಡಿ ಸಿ ಅವ್ರಿಗೊಂದ್ ಕರೆ ಮಾಡಿ ಕೇಳಿದ್ರ ಯಾಕೆ ನಮ್ಮ ರೈತರ ಮೇಲೆ ಎಫ್ I R ಹಾಕಿದಿರಾ ಅಂತ?
ನಾವು ಅವ್ರ ತೋಟದ ಮನೆಗೆ ಹೋಗಿದ್ವಿ, ಒಂದ್ ಪ್ರೆಸ್ ಮೀಟ್ ಮಾಡಿದ್ವಿ. ಆರು ಸಲ ಕರೆ ಮಾಡಿದ್ದಾರೆ ಮೇಡಮ್ ಡಿ ಸಿ ಅವರು. ಕುಮಾರಸ್ವಾಮಿ ಅವರು ಒಬ್ಬ ಸೆಂಟ್ರಲ್ ಮಿನಿಸ್ಟರ್, ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಫೋನ್ ತೆಗ್ದಿಲ್ಲ ಅವರು.
ಡಿ ಸಿ ಅಂದ್ರೆ ಎಷ್ಟು ಎಷ್ಟು ಜಂಬ ಅಹಂಕಾರ ಬಂದ್ ಕೂತಿದೆ
ಡಿ ಸಿ ತೆಗ್ದಿಲ್ಲ. ನಮ್ ತುಂಬಾ ದುರಹಂಕಾರದ ಮನುಷ್ಯ. ನಾವು ಒಳಗಡೆ ಡಿ ಸಿ ಕಚೇರಿ ಮೊನ್ನೆ ಹೋದಾಗ ನೀವು ಮೊದಲೇ ಹೇಳ್ಬಿಟ್ರು, ನೀವ್ ಯಾರು ನೋಡಿ ಇದನ್ನೆಲ್ಲ ಧಿಕ್ಕಾರ ರಾಜಕೀಯ ನಾಯಕರನ್ನ ಬೈಯೋದಾಗ್ಲಿ ಇನ್ನೊಂದಿಂದಾಗ್ಲಿ ಮಾಡ್ಕೂಡ್ದು, ಹೊರಗಡೆ ಕಳ್ಸ್ಬೇಕಾಗತ್ತೆ ನಿಮ್ಮನ್ನ ಅಂತ ಅಂದ್ರೆ ಅವ್ರು ಹೇಳೋ ಮತ್ತೆ ಕೇಳಕ್ ಹೋಗ್ಬೇಕಾ ಮೇಡಮ್?
ಹಾ ಹ್ಮ್ ಹ್ಮ್
ನಮ್ ಬಾಯಿ ಕಟ್ಟಾಕ ಅವ್ರು ಮಾತಾಡೋದೇನಿದೆ?
ಏ ನೀವ್ ಹೇಳ್ಬೇಕು ಮಿಸ್ಟರ್ ಡಿ ಸಿ, ನಾವು ಗಾಂಧಿ ಹುಟ್ಟಿದ ನಾಡಲ್ಲಿ ಬಂದಿರೋರು, ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ ಅಂತ ನೀವ್ ಹೇಳಿಲ್ವಾ?
ಇಲ್ಲ, ಕ್ವಶನ್ ಮಾಡಿದ್ವಿ, ಜಗಳ ಮಾಡಿದ್ರೆ ಪೊಲೀಸ್ನವರೆಲ್ಲ ಇದೆಲ್ಲ ಮೇಡಮ್ ಕುಂಡಿಸ್ಬಿಡ್ತಾರೆ ಸುಮ್ನೆ.
ಹಾ ಅಂದ್ರೆ ಪೊಲೀಸ್ ದೌರ್ಜನ್ಯ, ಡಿ ಸಿ ದೌರ್ಜನ್ಯ, ಡಿ ಕೆ ಶಿವಕುಮಾರ್ ದೌರ್ಜನ್ಯ ಇಷ್ಟೆಲ್ಲ ಇದ್ರೂನು ಏನು ಆಧುನಿಕ ದೇವ ದೇವರ ದೇವರಾಜ ಅರಸು ಮಾತಾಡ್ತಾ ಇಲ್ಲ.
ಹಾ, ನಮ್ನೇನು ಮಾತಾಡೋಕೆ ಬಿಟ್ಟಿಲ್ಲ. ಹೌದು ನೋಡಿ ಇವತ್ತು ನೋಡಿ ಇವತ್ತು ಬೈರ್ಮಂಗಲದಲ್ಲಿ ಗಲಾಟೆ ಆಯ್ತು. ಯಾರೋ ಜಿ ಬಿ ಡಿ ಒಬ್ರು ಇದಾಗಿದ್ದಾರೆ, ಜಿ ಬಿ ಡಿ ಅವರು ಡೈರೆಕ್ಟರ್ ನರಸಿಂಹಯ್ಯ ಅಂತ.
ಹಾ
ನಾವು ಧರಣಿ ಮಾಡೋ ಜಾಗಕ್ಕೆ ಬಂದ್ ನಿಂತಿದ್ರು.
ಹಾ
ಆ ಡೈರೆಕ್ಟರ್ ಅಲ್ಲ ಅವ್ರನ್ನ ನಮ್ಮ ರೈತ ಮಹಿಳೆಯರು, ನಮ್ಮ ರೈತರು ಎಲ್ಲ ಸೇರ್ಕೊಂಡು ದೊಡ್ಡ ಗಲಾಟೆನೇ ಆಯ್ತು ಮೇಡಮ್. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಂಕರ್ ನಾಯಕ್ ಬಂದಿದ್ರು. ನಮ್ಮ ಹೆಣ್ಮಕ್ಳು ತಳ್ಳಾಟ ಮಾಡಿ ತೂಕಾಟ ಮಾಡಿದ್ದಾರೆ.
ಹ್ಮ್
ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಿ, ನಮ್ಮ ಹೆಣ್ಮಕ್ಳ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀವಿ ಅಂತ ಹೊರಟಿದ್ರು. ಈಗ ಮತ್ತೆ ಫೋನ್ ಮಾಡಿ ಏನ್ ಕೇಸ್ ಹಾಕಲ್ಲ ಅಂತ ಹೇಳ್ತಿದ್ದಾರೆ.
ಏನ್ ಕೇಸ್ ಹಾಕಲ್ಲ ಅಂದ್ರೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅಟ್ರಾಸಿಟಿ ಕೇಸ್ ಹಾಕ್ಬಿಡೋದಾ?
ಬಟ್ ಹೌದು ಮೇಡಮ್, ಈಗ ನನ್ ಮೇಡಮ್ ನನ್ನ ಮೇಲೆ ಮೂರ್ ಕೇಸ್ ಹಾಕಿದ್ದಾರೆ. ಈಗ
ಏನೇನ್ ಕೇಸ್ ಹಾಕಿದಾರೆ ಸರ್ ನಿಮ್ ಮೇಲೆ?
ಮೊನ್ನೆ ಜಿಲ್ಲಾಧಿಕಾರಿ ಒಂದ್ ಹತ್ರ ಏನೋ ಡಿ ಸಿ ಕಚೇರಿ ಸಾರ್ವಜನಿಕ ತೊಂದರೆ ಕೊಟ್ರು, ಅಕ್ರಮವಾಗಿ ಬೀಗ ಹಾಕಿದ್ರು, ಸಾರ್ವಜನಿಕ ಕೆಲಸ ಕುಂದು ಕೆಲಸ.
ಹಾ ಇವರು ಜನರ ಜನರ ಭೂಮಿ ಕತ್ ಕದ್ಕೊಂಡ್ರೆ ಕಿತ್ರೆ ಏನೋ ಅವ್ರಿಗೆ ಕಾನೂನು ಕ್ರಮ ಇಲ್ಲ.
ಹೌದು. ಆಮೇಲೆ ಮತ್ತೆ ಜೆ ಎಂ ಸಿ ಏನೋ ಜಂಟಿ ಮೋಜಿನ ಸರ್ವೆ ಅಂತ ಮಾಡಿ ಅದು ನಮ್ಮ ವಾಹನಗಳನ್ನ ತಡೆದ್ಬಿಟ್ಟು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರು ಅಂತ ಕೇಸ್ ಹಾಕಿದ್ದಾರೆ.
ಆ ಸರ್ಕಾರಿ ಕೆಲಸ ಅದು, ಅವ್ರ ಸರ್ಕಾರಿ ಕೆಲಸ ಅಲ್ಲ ರೀ. ನಾನ್ ಒಪ್ಪಿದ್ರೆ ನೀವು ನೀವು ತಗೊಳಕ್ ಸಾಧ್ಯ ಅಂತ ಹೇಳಿಲ್ವಾ ನೀವು?
ಹೇಳಿದ್ವಿ ಮೇಡಮ್, ದೊಡ್ಡ ಮಟ್ಟದ ಗಲಾಟೆ ಮಾಡಿದ್ವಿ. ರಿಸರ್ವ್ ಎರಡು ರಿಸರ್ವ್ ವ್ಯಾನು, ಐವತ್ತರವತ್ತು ಜನ ಪೊಲೀಸ್ನವರು ಲಾಠಿ ಹಿಡ್ಕೊಂಡು ನಿಂತಿದ್ರು ಮೇಡಮ್ ರೈತರ ಮೇಲೆ.
ಹಾ ಲಾಠಿ ಪ್ರಹಾರ ಮಾಡಿದಾರಾ?
ಅಲ್ಲಿ ರೈತರ ಮೇಲೆ ಬಾಯಿಗೆ ಬಂದು ಅಯ್ಯೋ ನಮ್ಮವ್ರು ನಮ್ಮ ಹುಡುಗರು ಸುಮಾರು ಜನ ತಳ್ಳಿದ್ದಾರೆ, ಹಳ್ಳ ಬೇಲಿಗೆಲ್ಲ ತಳ್ಳಿ ಕೆಳಗಡೆ ಬೀಳ್ಸಿದ್ದಾರೆ, ರೈತ ಮಹಿಳೆಯರನ್ನ ಬೇವರ್ಸಿ ಅಂತ ಬೈದಿದ್ದಾರೆ.
ಅಯ್ಯಯ್ಯೋ, ಏನು ಇವರು ಮಹಿಳಾ ಆಯೋಗದ ಅಧ್ಯಕ್ಷೆ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ನೀವು ಅವ್ರಿಗೊಂದು ದೂರ್ ಕೊಟ್ಟಿಲ್ವಾ ಮಹಿಳೆಯರನ್ನೆಲ್ಲ ಹಿಂಗೆಲ್ಲ ಬೈತಾ ಇದಾರೆ ಅಂತ?
ಇವೆಲ್ಲ ತುಂಬಾ ನಡೀತಾ ಇದೆ ಮೇಡಮ್.
ಒಂದು ದೂರ್ ಕೊಡ್ಬೇಕಾಗಿತ್ತು ನೀವು ಅಲ್ಲಿಗೆ ಹೋಗಿ,
ಇಲ್ಲ ಇಲ್ಲ ಕೊಡ್ಬೇಕು ಮೇಡಮ್, ಮುಂದಿನ ದಿನಗಳ ಅವೆಲ್ಲ ಹೋರಾಟ ಮಾಡೋಣ ಅಂತ ಇದ್ದೀವಿ.
ಯಾಕಂದ್ರೆ ನಿಮ್ಮ ಹತ್ರ ವಿಜುವಲ್ಸ್ ಇರ್ತವೆ ಅವ್ರು ಬೈದಿರೋದೆಲ್ಲ.
ಹೌದು ಹೌದು ಮೇಡಮ್, ಬೈದಿರೋದಕ್ಕೆ ಒಂದ್ ಸ್ವಲ್ಪ ಸಿಗ್ತಾ ಇಲ್ಲ, ಬಟ್ ತಳ್ಳಾಟ ನೂಕಾಟ ಮಾಡೋದೆಲ್ಲ ಇದೆ.
ಬಾಯಲ್ಲಿ ಬೈದಿದಾರೆ ಒಟ್ಟಾರೆ,
ಬೈದಿದ್ದಾರೆ, ಅದು ಸತ್ಯ ಮೇಡಮ್, ನಾವೇನಕ್ಕೆ ಅವ್ರನ್ನ ಸುಳ್ಳು ಹೇಳೋದು.
ಮಹಿಳೆಯರಿಗೂ ಗೊತ್ತು, ಕೇಳಿಸ್ಕೊಂಡಿದಾರೆ ಅವೆಲ್ಲ.
ಹೌದು ಮೇಡಮ್, ಕಣ್ಣಾರೆ ಕೇಳಿಸ್ಕೊಂಡಿದ್ದಾರೆ.
ಹಾ
ಇವತ್ತು ನಮ್ಮ ರೈತ ಮಹಿಳೆಯರನ್ನ ಅವರು ಎಳೆದೇ ಎಳೆದಾಡಿದ್ದಾರೆ ಇವತ್ತು ಬೈರ್ಮಂಗಲದಲ್ಲಿ
ಹಾ ಅಂದ್ರೆ ರೈತರು ಅನ್ನನ್ನ ತಿನ್ನಕ್ಕೆ ಎಷ್ಟ್ ಕಷ್ಟ ಪಡ್ಬೇಕು ಅಂತ ರೈತರನ್ನ ಇವತ್ತು ದಿನವಿಡೀ ರಸ್ತೆಯಲ್ಲಿ ಬೀಳೋಂಗ್ ಮಾಡಿದ್ದಾರೆ.
ಮೇಡಮ್. ನಾವು ಮೇಡಮ್ ಹಿಂದಿನ ಕಾಲದಲ್ಲಿ ನಾವು ಸಣ್ಣ ಹುಡುಗರಾಗಿದ್ದಾಗ ಫಿಲಮ್ಗಳಲ್ಲಿ ನೋಡ್ತಾ ಇದ್ವಿ ಮೇಡಮ್, ಏನು ರೌಡಿಗಳನ್ನ ಇವ್ರನ್ನ ರೈತರ ಭೂಮಿ ಕಿತ್ಕೊಳ್ಳೋದು, ದಬ್ಬಾಳಿಕೆ, ಕೊಲೆ ಸುಲಿಗೆನ.
ಹಾ
ಈಗ ಅಕ್ಷರ ಸಹ ಈ ಡಿ ಕೆ ಶಿವಕುಮಾರ್ನ ಡಿ ಸಿ ಎಂ ಈ ವ್ಯಕ್ತಿ ಏನ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ನಮ್ ರಾಜ್ಯದ ನಮ್ ರೈತರ ಗತಿ ಏನ್ ಮೇಡಮ್?
ಹಾ ಅಂದ್ರೆ ನೀವು ಸುತಾರಾಮ್ ಇಷ್ಟ ಇಲ್ಲ ಅವರು ಡಿ ಸಿ ಸಿ ಎಂ ಆಗೋದು,
ನಮ್ಗ ನಾವ್ ಎಷ್ಟೋ ಮೇಡಮ್ ಅಂತ ಒಬ್ಬ ವ್ಯಕ್ತಿ ಈ ರಾಜ್ಯದ ಡಿ ಸಿ ಎಂ ಆದ್ರೆ, ಈಗಲೇ ರೈತ ನೀವು ಸಿ ಎಂ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ನಮ್ಮನ್ನ ನಾವು ವಿಧಾನಸಭೆ ಮಾಮೂಲಿ ಡಿ ಸಿ ಕಚೇರಿ ಮುಂದೆ ಸಹ ನಾವು ಧರಣಿ ಮಾಡ್ಬೇಕಾದ್ರೆ ನೀವು ರೈತರೇ ಅಲ್ಲ ಅಂದ್ರು.
ಸಿಎಂ ಸಿಎಂ ಆದ್ರೆ ಹಾ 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 ನಿಮ್ಮನ್ನ ಎಷ್ಟು ದಾಷ್ಟ್ಯದಿಂದ ಮಾತಾಡ್ಸಿದ್ರಲ್ಲ ಅವತ್ತವರು.
ಈ ಇಂಥ ವ್ಯಕ್ತಿನ ನಾವು ಅಲ್ಲ ಮೇಡಮ್, ಹೌದು ಮೇಡಮ್, ನೀವು ರೈತರೇ ಅಲ್ಲ, ನೀವು ಯಾವ ಪಕ್ಷದಿಂದ ಬಂದಿರಿ ಅನ್ನೋದು ಗೊತ್ತು, ಮತ್ತೆ ನೀವು ಹೆಚ್ಚಿಗೆ ಮಾತಾಡ್ರೆ ಫೋನ್ ಬಿಸಾಕ್ಬಿಟ್ಟು ಹೋಗ್ತೀನಿ ಅಂದ್ರು.
ಹ್ಮ್ ಬಿಸಾಕ್ಲೇ ಇಲ್ರಿ, ಅವ್ರಿಗೇನು ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಇದೆ.
ಒಬ್ಬ ಡಿ ಸಿ ಅಲ್ಲ ಮೇಡಮ್, ಒಬ್ಬ ಡಿ ಸುತ್ತ ಪೊಲೀಸ್ನವ್ರನ್ನ ಇಟ್ಕೊಂಡು ಪೊಲೀಸ್ನ ಸರ್ಪಗಾವಲ ರೈತರನ್ನ ಕೂಡ ಹಾಕೊಂಡು ಹೇಳೋ ಮಾತಾ ಇದು?
ಹ
ಇಂಥ ವ್ಯಕ್ತಿ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ನಮ್ಮ ರೈತರ ಗತಿ ಏನ್ ಮೇಡಮ್?
ಅಂದ್ರೆ ನೀವು ಇವ್ರು ಸಿ ಎಂ ಆಗ್ಬಾರ್ದು ಅಂತಾನು ಪ್ರೊಟೆಸ್ಟ್ ಮಾಡೋರು ಇದ್ದೀರಾ ಮುಂದೆ?
ಹೌದು ಮೇಡಮ್, ಇಂಥ ವ್ಯಕ್ತಿ ಯಾವುದೇ ಕಾರಣಕ್ಕೂ ಸಿಎಂ ಆಗ್ಬಾರ್ದು.
ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ರಾಜ್ಯದ ನಿಮ್ಮ ರಾಜ್ಯದ ಜನರು, ನಿಮ್ಮ ಭಾಗದ ಜನರು ಇವತ್ತು ನೀವು ಸಿಎಂ ಆಗಕ್ಕೆ ನಾಲಾಯಕ್ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಒಂದ್ಸರಿ ತಿಳ್ಕೊಳ್ಳಿ.
ಹೌದು ಮೇಡಮ್, ಸತ್ಯ.
ನಾಲಾಯಕ್ ಪರ್ಸನ್ ಆಗಿ ಲಾಯಕ್ ಆಗ್ಬೇಕು ಫಸ್ಟ್ ಯಾವುದೇ ಅಧಿಕಾರ ಅಲಂಕರಿಸಕ್ಕೆ.
ಹೌದು
ಗಾಂಧಿಯನ್ನ ಇಟ್ಕೊಂಡು ನಾನು ಗಾಂಧಿ ಗಾಂಧಿ ಕಟ್ಟದ ಕಾಂಗ್ರೆಸ್ ಅಲ್ಲಿ ಇದ್ದೀನಿ ಅಂತ ಹೇಳ್ಕೊಳ್ಳೋದಲ್ಲ. ಗಾಂಧಿಯವರ ಒಂದು ಚುಟುಕಾದ್ರೂ ನೀವು ಕಲ್ತ್ಕೋಬೇಕು.
ಮೇಡಮ್, ಅವತ್ತು
ಇನ್ನು ಮುಂದೆ ಆದ್ರೂ ಗಾಂಧೀಜಿಯವ್ರನ್ನ ಓದ್ಕೊಳ್ಳಿ. ಗಾಂಧೀಜಿಯವರ ಆತ್ಮ ಚರಿತ್ರೆ ಓದಿದ್ರೆ ನೀವು ಇಂಥ ರೈತರಿಗೆ ದೌರ್ಜನ್ಯ ಮಾಡ್ತಾ ಇರ್ಲಿಲ್ಲ.
ಮೇಡಮ್ ಅಲ್ಲ ಮೇಡಮ್,
ಅಕ್ಷರಶಃ ಜಲಿಯನ್ ವಾಲಾ ಬಾಗ್ ತರ ಇವತ್ತು ರೈ ಹೇಗೆ ಅವತ್ತು ಬ್ರಿಟಿಷರು ಮಟ್ಟ ಹಾಕಿದ್ರು ರೈತರು, ಅವತ್ತಿನ ಜನರನ್ನ, ಸ್ವಾತಂತ್ರ್ಯ ಹೋರಾಟಗಾರನ ಇವತ್ತು ರೈತರನ್ನ ಹಂಗೆ ಮಾಡ್ತಾ ಇದಾರೆ.
ಹೌದು
ಸರ್ ಹೇಳಿ ಸರ್, ಇನ್ನೇನು ಹೇಳ್ತಾ ಇದ್ರಿ?
ಮೇಡಮ್, ಈಗ ನೀವು ಜಲಿಯನ್ ವಾಲಾಬಾಗ್ ಅಂತ ಹೇಳಿದ್ರಿ. ಮೊನ್ನೆ ಒಂದು ವಿಡಿಯೋ ನೋಡಿದೆ ಅವ್ರನ್ನ, ಜಲಿಯನ್ ವಾಲಾಬಾಗ್ ಅಂತ ನೆಟ್ ಸ್ಪೆಲ್ ಮಾಡಕ್ ಬರಲ್ಲ ಅವ್ರಿಗೆ.
ಹ್ಮ್ ಹ್ಮ್
ನೋಡಿ ಬೇಕಾ ವಿಜುವಲ್ಸ್ ತೋರಿಸ್ತೀನಿ ನಿಮ್ಗೆ, ಕೊಡ್ ಕಳಿಸ್ತೀನಿ.
ಹ್ಮ್
ಅವ್ರು ಜಲಿಯನ್ ವಾಲಾಬಾಗ್ ಅಂತ ಹೇಳೋದಕ್ ಬರಲ್ಲ. ಮತ್ತೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಎ ಓ ಹ್ಯೂಮ್ ಅನ್ನೋರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಕಟ್ತಾರೆ.
ಹ್ಮ್ ಹ್ಮ್
ಬಟ್ ಇವತ್ತು ಈ ಧೂರ್ತರು ಮುಟ್ಟಾಳರು ನಮ್ದು ಕಾಂಗ್ರೆಸ್ಗೆ ನೂರ ಇಪ್ಪತ್ತು ವರ್ಷ ನೂರ ಮೂವತ್ತು ವರ್ಷ ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಅದೇ ಇವ್ರ ಆ ಕಾಂಗ್ರೆಸ್ ಈ ಅಜೆಂಡಾನೇ ಗೊತ್ತಿಲ್ವಲ್ಲ ಸರ್ ಇವ್ರಿಗೆ.
ಅದು ಮೇಡಮ್ ಅವತ್ತು ಮೇಡಮ್ ಮೇಡಮ್ ಅವತ್ತಿದ್ದದ್ದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಇಡೀ ಭಾರತೀಯರ ಒಂದು ಒಂದು ಅದೊಂದು ಸಂಘಟನೆ, ಅದು ಪಕ್ಷ ಅಲ್ಲ.
ಹಾ ಹೌದು.
ಅಲ್ಲ ಮೇಡಮ್, ಈಗ ಏನೀಗ ಆರ್ ಎಸ್ ಅವತ್ತು ಇರ್ಲಿಲ್ಲ, ಆದ್ರೂ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಸಂಘಟನೆ, ದೇಶ ಸೇವೆಗಾಗಿ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ಒಂದು ಸಂಸ್ಥೆ ಅದು. ಇವತ್ತು ಅದನ್ನ ಅದರ ಹೆಸರು ಹೇಳ್ಕೊಂಡು ಇವರು ಜೀವನ ಮಾಡ್ತಾ ಹೊಟ್ಟೆಪಾಡು ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ ಅಲ್ಲ ಮೇಡಮ್?
ಅಂದ್ರೆ ಅವ್ರಿಗೆ ಏನ್ ಎಚ್ಚರಿಕೆ ಕೊಡ್ತಿದಾರೆ ಸರ್? ಈ ಕಾಂಗ್ರೆಸ್ಗೆ ಇನ್ ಯಾವತ್ತೂ ನೀವು ಕಾಂಗ್ರೆಸ್ನ ಗೆಲ್ಲಕ್ಕಾಗಲ್ಲ ಅನ್ನೋ ಎಚ್ಚರಿಕೆ ಕೊಡ್ತಾ ಇದ್ದೀರಾ ಇವತ್ತು ನೀವು ಹಾಗಾದ್ರೆ?
ಹೌದು, ಕೊಡ್ತಾ ಇದೀವಿ ಮೇಡಮ್. ಇದೇ ರೀತಿ ಮುಂದುವರೆದ್ರೆ ನಮ್ಮ ಏನು ಇಪ್ಪತ್ತಾರು ಗ್ರಾಮಗಳ ಒಂಬತ್ತು ಸಾವಿರದ ಆರುನೂರ ಎಂಬತ್ತು ಎಕರೆ ರೈತರ ಭೂಮಿಯನ್ನ ಇದೇ ರೀತಿ ನೀವು ಸ್ವಾಧೀನ ಅಲ್ಲ, ಅದು ದಬ್ಬಾಳಿಕೆಯಿಂದ ದೌರ್ಜನ್ಯ ಕಿತ್ಕೊಳ್ಳೋಕೆ ಹೊರಟ್ರೆ ನಾವು ನೆಕ್ಸ್ಟ್ ವಿಧಾನಸೌಧ ಮುತ್ತಿಗೆ ಹಾಕ್ಬೇಕು ಅಂತ ಇದೀವಿ.
ಹ
ಏನೀಗ ಬೆಂಗಳೂರು ಸುತ್ತಮುತ್ತ ಐವತ್ತು ಅರವತ್ತು ಕಿಲೋಮೀಟರ್ ವ್ಯಾಪ್ತಿಲಿ ನಂದಗುಡಿ ಹದಿನೆಂಟು ಸಾವಿರ ಎಕರೆ, ಬಿಡದಿ ನಮ್ಮದು ಬಿಡದಿ ಮತ್ತೆ ಕನಕಪುರ ಸಾತ್ನೂರು, ಆನೇಕಲ್ ಎರಡೂವರೆ ಸಾವಿರ ಎಕರೆ, ಎಲ್ಲ ಐವತ್ತಾರು ಸಾವಿರ ಎಕರೆಯನ್ನ ನೀವು ಸ್ವಾಧೀನ ಮಾಡಿಸ್ಕೊಂಡ್ರೆ ಪಡಿಸ್ಕೊಂಡ್ರೆ ಎಲ್ಲಿ ರೈತರು ಹೋಗ್ಬೇಕು? ಬೆಂಗಳೂರು ಶುದ್ಧ ಗಾಳಿ ಎಲ್ಲಿ ಸಿಗುತ್ತೆ?
ಅಕ್ಷರಶಃ ಕಂಸನ ಯಾವ ತರ ತಾಳ್ಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್.
ಅದಕ್ಕೆ ಮೇಡಮ್ ನಾವೊಂದು ಪ್ಲಾನ್ ಮಾಡ್ತಾ ಇದೀವಿ. ಏನು ಆನೇಕಲ್ಲು, ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ಮಾಗಡಿ ಮತ್ತೆ ಕನಕಪುರ, ರಾಮನಗರ, ಚನ್ನಪಟ್ಟಣ ಎಲ್ಲಾ ಭಾಗದ ರೈತರು ಒಂದು ದೊಡ್ಡ ಮಟ್ಟದಲ್ಲಿ ಸಂಘಟಿತರಾಗಿ ವಿಧಾನಸೌಧ ಚಲೋ ಮಾಡಬೇಕು ಅನ್ನೋ ಒಂದು ದೊಡ್ಡ ಪ್ಲಾನ್.
ಹ ಹ ಈಗ ಅಮೆರಿಕದಲ್ಲಿ ಇದೇ ರೀತಿ ಟ್ರಂಪ್ ಆಡಿದಾಗ ಅಲ್ಲಿ ಜನ ಒಂದೇ ದಿವಸ ಏಳು ಏಳು ಲಕ್ಷ ಜನ ಅಲ್ಲ ಎಪ್ಪತ್ತು ಲಕ್ಷ ಜನ ಸೇರಿದ್ರು.
ಹೌದು ಮೇಡಮ್, ಹೌದು ಮೇಡಮ್.
ಕ್ಷಮಿಸಿ, ಎಪ್ಪತ್ತು ಲಕ್ಷ. ನೀವು ಆ ಆ ದೊಡ್ಡ ಮಟ್ಟದಲ್ಲಿ ಸೇರ್ತೀರಾ ಸರ್?
ಅದಕ್ಕೆ ಮೇಡಮ್ ನಾವು ರಾಜ್ಯ ಮಟ್ಟದ ದೊಡ್ಡ ದೊಡ್ಡ ನಾಯಕರನ್ನ, ರಾಜ್ಯ ಅಲ್ಲ ದೇಶ ಮಟ್ಟದ ನಾಯಕರನ್ನ, ಏನು ಈಗ ಇವತ್ತು ಈಗ ಮೊನ್ನೆ ಡೆಲ್ಲಿಲಿ ಗಲಾಟೆ ಆಯ್ತಲ್ಲ ಮೇಡಮ್, ನಮ್ಮ ಏನು ನರೇಂದ್ರ ಮೋದಿ ಅವರು ಒಂದು ಕೃಷಿ ಕಾಯ್ದೆಗಳನ್ನ ಜಾರಿಗೆ ತಂದಿರ, ವಾಪಸ್ ಹಿಂಪಡೆದ್ರಲ್ಲ, ಆರ್ನೂರ ಎಪ್ಪತ್ತು.
ಹ್ಮ್ ಹಾ ಅಲ್ಲ, ಅಲ್ಲಿ ನರೇಂದ್ರ ಮೋದಿ ಕೃಷಿ ಕಾಯ್ದೆ ಹಿಂಪಡೆದಿರ, ನಮ್ಮ ರಾಜ್ಯದಲ್ಲಿ ಪಡೆದಿಲ್ಲ, ನೀವು ಕೇಳ್ತಾ ಇಲ್ವಲ್ಲ ಅವ್ರನ್ನ?
ಹೌದು ಕೇಳ ಅದಕ್ಕೆ ಮೇಡಮ್ ನಮ್ ರೈತರು ಯಾಕೋ ಒಂದು ಇಂಥ ವಿಚಾರದಲ್ಲಿ ಇನ್ನ ಒಂದ್ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಏನಾಗಿದೆ ಅಂದ್ರೆ ಇವ್ರು ಯಾವ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಕೊಂಡು ಜನಗಳು ಸೋಮಾರಿಗಳನ್ನಾಗಿಸಿ ಸರ್ಕಾರ ನಡೆಸೋಕೆ ದುಡ್ಡಿಲ್ದೆ ನಾಲಾಯಕ್ ಸರ್ಕಾರ ಆಗಿದೆ ಇದು.
ಹ್ಮ್
ಅದಕ್ಕೆ ಇವತ್ತು ರೈತರ ಭೂಮಿ ಕಬಳಿಸಿದ್ರೆ ಏನ
ಅಂದ್ರೆ ನೀವು ಯಾವ ಭಾಗ್ಯನೂ ಕೊಡ್ಬೇಡಿ, ನಮ್ಮ ಭೂಮಿ ಮುಟ್ಬೇಡಿ ಅಂತೀರಾ?
ಮೇಡಮ್, ನೀವು ಬಿಟ್ಟಿ ಭಾಗ್ಯ ಯಾರಿಗ್ ಬೇಕು ಮೇಡಮ್? ಎಲ್ಲ ನೋಡಿ, ಬಸ್ ಚಾರ್ಜ್, ರಿಜಿಸ್ಟ್ರೇಷನ್ ಫೀಸು, ಇವತ್ತು ಬೆಂಗಳೂರು ಕುಡಿಯೋ ನೀರಿಗೂ ಜಾಸ್ತಿ ಬಿಲ್ ಮಾಡ್ತಾ ಇದ್ದಾರೆ. ಆಮೇಲೆ ಬೆಂಗಳೂರು ಸುತ್ತಮುತ್ತ ಪಾಪ ಬಡರ ಬಡವರು, ಕೂಲಿ ಕಾರ್ಮಿಕರು, ಸಣ್ಣ ಪುಟ್ಟ ದುಡ್ಡು ಇಟ್ಕೊಂಡಿರಲ್ಲ, ಸಣ್ಣ ಪುಟ್ಟ ಒಂದು thirty forty twenty thirty site ತಗೊಂಡು ಜೀವನ ಮಾಡ್ತಾರೆ. ಆ ರೆವಿನ್ಯೂ ಸೈಟ್ಗಳಿದೆ, ಆ ರೆವಿನ್ಯೂ ಸೈಟ್ ರಿಜಿಸ್ಟ್ರೇಷನ್ ಇಲ್ಲ, ಮನೆ ಕಟ್ಟುವಂಗಿಲ್ಲ. ಅಲ್ಲೇನಾದ್ರು ವಿದ್ಯುತ್ ಸಂಪರ್ಕ ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಮೂರ್ ಲಕ್ಷ ನಾಲ್ಕು ಲಕ್ಷ ಕಟ್ಟಿ ಅಂತಾರೆ. ಎಲ್ಲಿ ಎಲ್ಲಿ ತರ್ತಾರೆ ಮೇಡಮ್?
ಹ್ಮ್ ಹ್ಮ್
ನೀವ್ ಹೇಳಿ. ಎಲ್ಲಾ ತರದಿಂದನೂ ಈ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಮ್ ರಾಜ್ಯದ ಜನತೆಗೆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಾ ಇಲ್ಲ
ಹ್ಮ್ ಫೈನಲ್ ಆಗಿ ನೀವು ಡಿ ಕೆ ಶಿವಕುಮಾರ್ ಮತ್ತು ಅವರ ಟೀಮ್ಗೆ ಏನ್ ಹೇಳ್ತೀರಾ ಸರ್? ಇದು ನಿಮ್ಮ ವೈಯಕ್ತಿಕ ಆಸ್ತಿ ಅಲ್ಲ, ನೀವು ಈ ದೇಶದ ಕಾನೂನಿಗೆ ನೀವು ಬದ್ಧರು ಅಂತ ಹೇಳ್ತಿದ್ದೀರಾ.
ಮೇಡಮ್. ಹೌದು ಮೇಡಮ್, ಹೌದು ಮೇಡಮ್. ಏನ್ ಡಿ ಕೆ ಶಿವಕುಮಾರ್ ಏನ್ ಈ ದೇಶದ ಮಹಾರಾಜ ಅಲ್ಲ, ಅವ್ರು ಯಾವ ಯಾವುದೇ ಸಂಸ್ಥಾನದ ಒಡೆಯರು ಅಲ್ಲ.
ಹಾ
ಇಂಥವ್ರು ಬೇಕ ನಮ್ಮ ದೇಶದಲ್ಲಿ ನೀನು ಈ ಭೂ ಈ ಜಗತ್ತಿನಲ್ಲಿ ಬೇಕಾದ ಸಂಸ್ಥಾನಗಳು ಬಂದು ಹೊರಟೋಗಿದೆ.
ಹಾ ಹಾ ಡಿ ಕೆ ಸಂಸ್ಥಾನನೂ ಏನು ಉಳಿಯಲ್ಲ ಅಂತೀರಾ?
ಇವ್ರೇನೇನು ಅಲ್ಲ, ಇವ್ರೇನೇನು ಅಲ್ಲ. ಇವರು ಒಳ್ಳೆ ಒಳ್ಳೆ ಒಂದು ಜನಗಳ ಹತ್ರ ವ್ಯವಹರಿಸೋ ರೀತಿ ಮಾತು ಕಲ್ತ್ಕೊಳ್ಳಿ, ಮತ್ತೆ ರೈತರು ಕೃಷಿ ಭೂಮಿನ ಉಳ್ಸಕ್ ಪ್ರಯತ್ನ ಪಡ್ಲಿ.
ಹಾ ಹ್ಮ್
ಬೇರೆ ನಾವ್ ಅವ್ರನ್ನ ನೀವು ನೀವು ಏನೋ ಕೈಗಾರಿಕೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಮಾಡಿ. ಉತ್ತರ ಕರ್ನಾಟಕದಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಎಲ್ಲ ಆಗುತ್ತೆ. ಅಲ್ಲಿ ಆ ಭಾಗ ನೋಡಿ, ಆ ಭಾಗದ ಜನ ಎಲ್ಲ ಗೋವಾಗ್ ಹೋಗ್ತಾರೆ.
ಅಲ್ಲ ಸರ್, ನೀವು ಇದನ್ನ ಇದುವರೆಗೆ ಕೇಳಲಿಲ್ಲ ಅಲ್ಲ. ನೀವು ನಮ್ಮ ಭೂಮಿಯನ್ನು ವಶಪಡಿಸ್ಕೊಂಡು ಎಷ್ಟು ಜನ ಕನ್ನಡಿಗರು ಇವತ್ತು ಅನ್ನ ತಿಂತಾ ಇದ್ದಾರೆ.
ಹೌದು
ಬೇರೆ ರಾಜ್ಯದವ್ರು ಬಂದು ಇವ್ರು ಉದ್ಯೋಗ ಸೃಷ್ಟಿಸೋದಲ್ಲ ಕಲ್ಲ, ಇವ್ರನ್ನ ಆಯ್ಕೆ ಮಾಡೋದು.
ಮೇಡಮ್, ಈಗ ಹೌದೌದು
ಇವರು ಬೇರೆ ರಾಜ್ಯದಲ್ಲಿ ಹೋಗಿ ಎಲೆಕ್ಷನ್ ನಿಂತ್ಕೊಳ್ಳಿ, ಹಂಗಾರೆ ಇಲ್ಯಾಕೆ ನಿಂತ್ಕೋತಾರೆ?
ಅದನ್ನು ಕೇಳ್ತೀವಿ ಮೇಡಮ್. ನೀವೇ ಬಂದು ನೋಡ್ರಿ, ನಮ್ ಭಾಗ ಶೇಕಡ ನೈಂಟಿ ಪರ್ಸೆಂಟ್ ಹಸಿರು ವಲಯ ಮೇಡಮ್. ಎಷ್ಟು ಚೆನ್ನಾಗಿದೆ ಗೊತ್ತಾ?
ಬೇರೆ ರಾಜ್ಯದವ್ರು ಬಂದು ಇಲ್ಲ ಇಲ್ಲಿ ಕೆಲಸಕ್ಕೆ ಸೇರ್ಕೋತಾರೆ, ಅವ್ರು ಭೂಮಿ ಕೊಡ್ತಾರೆ.
ಹೌದು ಮೇಡಮ್. ಮೇಡಮ್ ಏನು
ಯಾರು ಗಂಗರು ಕದಂಬರು ಎಲ್ಲರೂ ಯಾವತ್ತೂ ಉತ್ತರ ಭಾರತದ ಜನ ತಂದು ತುಂಬಿರ್ಲಿಲ್ಲ, ಆ ಮಟ್ಟಕ್ಕೆ ಇವತ್ತು ಇವ್ರು ತುಂಬ್ತಾ ಇದ್ದಾರೆ.
ತುಂಬಿರ್ಲಿಲ್ಲ. ಏನು ಬೇಡ ಮೇಡಮ್, ನಮ್ಮ ಅಕ್ಕಪಕ್ಕದಲ್ಲೇ ನಮ್ಗಿನ್ನ ಐದ್ ಕಿಲೋಮೀಟರ್ ಟೊಯೋಟಾ ಇದೆಯಲ್ಲ, ಅಲ್ಲೂ ಕೆ ಡಿ ಬಿ ಅಕ್ವೈರ್ ಮಾಡಿದ್ದಾರೆ.
ಹಾ
ಸಂಜೆ ಆಯ್ತು ಅಂದ್ರೆ ರಸ್ತೆಯಲ್ಲಿ ಐದೂವರೆ ಆರು ಗಂಟೆ ಒಂದ್ ಇಪ್ಪತ್ತು ಸಾವಿರ ಯೂತ್ಸ್, ಯಾರವರೆಲ್ಲ ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್, ಆಂಧ್ರ.
ಅಲ್ಲೇ ಹೋಗಿ ಎಲೆಕ್ಷನ್ ನಿಂತ್ಕೊಳ್ಳಿ ಸರ್ ಡಿ ಕೆ ಶಿವಕುಮಾರ್, ಇಲ್ಲಾಕ್ ನಿಲ್ಬೇಕು?
ಮೇಡಮ್ ಅಲ್ಲಿ ಇಲ್ಲಿ ಕೇಳಿ, ನಮ್ಮ ಹಳ್ಳಿಗಳಿದೆ ಅಲ್ಲಿ ಅಕ್ಕಪಕ್ಕ ಹಳ್ಳಿಗಳು, ಸುಮಾರು ಹಳ್ಳಿಗಳು. ನಾವ್ ಅವ್ರನ್ನ ಅಡ್ರೆಸ್ ಕೇಳ್ಬೇಕು, ನಮ್ ಹುಡುಗ ಇದ್ದ ಅಂತ ಕೇಳಿದ್ರೆ ನಾವ್ ಅವ್ರನ್ನ ಅಡ್ರೆಸ್ ಕೇಳ್ಬೇಕು, ಹಂಗಾಗಿದೆ.
ಹಾ ಹಾ
ಇಂಥವ್ರು ಇದ್ರಲ್ಲಪ್ಪ ಎಲ್ಲೋದ್ರು ಅಂತ ಹಿಂದಿಯವ್ರನ್ನ ಕೇಳ್ಬೇಕು ನಾವು, ಆ ರೀತಿ ಆಗ್ಬಿಟ್ಟಿದ್ದೇವೆ.
ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಕನ್ನಡ ಮಾತಾಡಲ್ಲ.
ವಾ ಎಲ್ಲ ಅವ್ರು ಇರ್ಬೇಕಾದ್ರೆ ಕನ್ನಡ ಎಲ್ಲ ಮಾತಾಡ್ತಾರೆ
ಅಂದ್ರೆ ಈಗ ಭೂಮಿ ನಿಮ್ದು ಕಿತ್ಕೋತಾರೆ, ಎಲೆಕ್ಷನ್ ವೋಟ್ ನಿಮ್ಮ ಹತ್ರ ಹಾಕಿಸ್ಕೋತಾರೆ, ಬೇರೆ ರಾಜ್ಯದವ್ರಿಗೆ ಅನುಕೂಲ ಮಾಡ್ಕೊಡ್ತಾರೆ.
ನೂರು ಜನದಲ್ಲಿ. ಹೌದು, ಮೊನ್ನೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಅದೇ ಮಾತಾಡಿದ್ವಿ ಮೇಡಮ್.
ಹಾ
ನೆಕ್ಸ್ಟ್ ಏನ ಏನ ಬಿ ಬಿ ಎಂ ಪಿ ಬೇರೆ ಯಾವನ ಚುನಾವಣೆ ನಡೆದ್ರೆ ಬಿಡದಿ ಭಾಗದಲ್ಲಿ ಆ ಹಿಂದಿಯವ್ರನ್ನ ಉತ್ತರ ಭಾರತೀಯರನ್ನ ಕಟ್ಕೊಳ್ಳದೆ ಏನು ಮಾಡೋದಕ್ಕಾಗಲ್ಲ, ಅವರೇ ಯಾರನ್ನ ಒಬ್ಬರು ನಿಲ್ಸ್ಬಿಟ್ಟು ಎಲೆಕ್ಟ್ ಮಾಡ್ಬೇಕು ಅನ್ನೋ ಒಂದು ರೀತಿ ಆಗಿದೆ ಮೇಡಮ್ ಇಲ್ಲಿ.
ಹಾ.
ಆ, ಸಾಕಷ್ಟು ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಭಾರ ಅನ್ಸ್ಬಿಟ್ಟಿದ್ದಾರೆ. ಇವರಿಬ್ಬರ ಆಟಾಟೋಪದಿಂದ ಇವತ್ತು ರೈತರು ಕಾಂಗ್ರೆಸ್ ಬಗ್ಗೆ ಒಂದ್ ರೀತಿ ಭ್ರಮ ನಿರಸನಗೊಂಡಿದ್ದಾರೆ.
ಹೌದು ಹೌದು ಹೌದೌದು ಹೌದು
ಇನ್ನಾದ್ರೂ ಹೈಕಮಾಂಡ್ ಮಧ್ಯ ಪ್ರವೇಶಿಸಿ ಕಾಂಗ್ರೆಸ್ ಅನ್ನ ಕರ್ನಾಟಕದಲ್ಲಿ ಉಳಿಸಿಕೊಳ್ಳುವ ಪ್ರಯತ್ನ ಮಾಡ್ಲಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ ಸರ್. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.